ಇವತ್ತು ತುಂಬಾನೇ ಎಂಬರೇಸ್ಮೆಂಟ್ ಮಾಡಿದ್ರಿ ಸುರಭಿ ಮಿಸ್ಟರ್ ಕಶ್ಯಪ್ ಅವ್ರ ಮುಂದೆ. ಇನ್ನ ಕಾಂಟ್ರಾಕ್ಟ್ ಸೈನ್ ಮಾಡ್ತಾರೋ ಇಲ್ವೋ, ನಂದೇ ತಪ್ಪು.
ಅಂದ್ರೆ?
ಅಂದ್ರೆ ನಿಮ್ಮ ತರನೇ ಸಾವಿರಾರು ಹುಡುಗಿರು ಇದೇ ತರ ಕಶ್ಯಪ್ ಅವ್ರನ್ನ ನೋಡಿ ಹುಚ್ಚೆದ್ದು ಅವರಿಂದ ಬೀಳ್ತಾರೆ.
ಎಕ್ಸ್ಕ್ಯೂಸ್ ಮೀ,
ನಿಮ್ಮಂತ ಹುಡುಗಿರ್ನ ನಾವು ಮೀಟಿಂಗ್ಗೆ ಕರೀಲೇಬಾರ್ದಿತ್ತು. ಬ್ಯೂಟಿ ಇದೆ ಅಂತ ಬಿಲ್ಡಪ್ ತಗೋಬೇಡಿ.
What you mean ನಂತರ ಹುಡುಗಿರು ಅಂದ್ರೆ?
ಅದೇ ಮೀಟಿಂಗ್ ಬರೋದು, ಇಂಥ ದೊಡ್ಡ ದೊಡ್ಡ ಸಿಇಒಗಳನ್ನ ನನ್ ಗಂಡ ಅಂತ ಹೇಳೋದು, ಆಮೇಲೆ ನಾಟಕ ಆಡಿ ಪ್ರಾಪರ್ಟಿಲಿ ಶೇರ್ ಕೇಳೋದು.
You know what, you are disgusting. ನಾನ್ ಸತ್ಯ ಹೇಳ್ತಿದ್ರೆ ನೀವು ನನ್ನನ್ನೇ ಚೀಪಾಗಿ ನೋಡ್ತಿದ್ದೀರಲ್ಲ. ಅಮ್ಮ, ಎಲ್ಲಿ ವಿರಾಜ್?
ಸುರಭಿ, ಏನ್ ಇಷ್ಟು ಬೇಗ ಬಂದಿದ್ಯಾ? ನಿನ್ಗೆ ಮೀಟಿಂಗ್ ಇತ್ತಲ್ವಾ ಇವತ್ತು?
ಅದೇ ಇರ್ಲಿ, ವಿರಾಜ್ ಎಲ್ಲಿ?
ಆ ನಾಲಾಯಕ್ ಇನ್ನೇನು ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾನೆ. ಯಾಕೇನಾದ್ರೂ ಆಯ್ತಾ? ಅವನೇನಾದ್ರೂ ಮಾಡಿದ್ನಾ?
ತುಂಬಾ ದೊಡ್ಡ ರಾಧಾಂತ ಮಾಡಿದಾನೆ. ಇಷ್ಟು ಬೇಗ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಏಯ್ ಸುರಭಿ, ಎಷ್ಟು ಬೇಗ ಬಂದಿದ್ಯಾ ಇವತ್ತು ನೀನು? ನಿಂಗೆ ಇಷ್ಟ ಆಗೋ ಅಡ್ಗೆ ಮಾಡ್ತೀನಿ ಬಾ.
ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವೇ ಅಲ್ವಾ ಮಿಸ್ಟರ್ ಕಶ್ಯಪ್ ಆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದು?
ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು. ನಮಗೆ ಸಾಲಿಡ್ ಇನ್ಫಾರ್ಮೇಶನ್ ಸಿಕ್ಕಿದೆ ನಿಮ್ಮ ಹಸ್ಬೆಂಡ್ ವಿರಾಜ್ ಹತ್ರ ಎರಡ್ ಸಾವಿರ ಕೋಟಿ ಆಸ್ತಿ ಇದೆ ಅಂತ.
ಆಫೀಸರ್,
ಹಾ,
ಏನ್ ಮಾತಾಡ್ತಾ ಇದ್ದೀರಾ? ನನ್ ಗಂಡ ಒಂದ್ ಜ್ಯೂಸ್ ಅಂಗಡಿಲಿ ಕೆಲಸ ಮಾಡ್ತಾರೆ. ಅಂಥದ್ರಲ್ಲಿ ಎರಡ್ ಸಾವಿರ ಕೋಟಿ ಎಲ್ಲಿಂದ ಬರುತ್ತೆ ಹೇಳಿ? ಎಲ್ಲೋ ನಿಮ್ಗೆ ಯಾವ್ದೋ ರಾಂಗ್ ಇನ್ಫಾರ್ಮೇಶನ್ ಬಂದಿದೆ.
ನಮ್ಮ ಹತ್ರ ಸಾಲಿಡ್ ಪ್ರೂಫ್ ಇದೆ ಸುರಭಿ ಮೇಡಮ್. ಇಲ್ಲೋಡಿ, ನಿಮ್ಮ ಹಸ್ಬೆಂಡ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್.
ಇದೇಗ್ ಸಾಧ್ಯ? ವಿರಾಜ್ ಹತ್ರ ಇಷ್ಟೊಂದು ದುಡ್ಡು?
ವಿರಾಜ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ಸ್ ನೋಡಿ ಸುರಭಿ ಫುಲ್ ಶಾಕ್ ಆದ್ಲು. ಅದರಲ್ಲಿ ಎರಡು ಸಾವಿರ ಕೋಟಿ ಇತ್ತು. ಈ ತಕ್ಷಣ ವಿರಾಜ್ ಹತ್ರನೇ ಕೇಳ್ಬೇಕನ್ಕೊಂಡ್ಲು.
ವಿರಾಜ್, ವಿರಾಜ್!
ತಕ್ಷಣ ವಿರಾಜ್ I T ಆಫೀಸರ್ನ ದಿಟ್ಟಿಸ್ ನೋಡ್ದ. I T officer ನೋಡ್ತಿದ್ದ ಹಾಗೆ ವಿರಾಜ್ ಕುತ್ತಿಗೆಯಲ್ಲಿದ್ದ manikya ಬ್ರೈಟ್ ಆಗಿ ಹೊಳೆಯೋದಕ್ಕೆ ಶುರುವಾಯ್ತು. ತಕ್ಷಣ ವಿರಾಜ್ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿ I T ಆಫೀಸರ್ನ ಹಿಪ್ನೋಟೈಸ್ ಮಾಡ್ದ. ಆಗ ಆಫೀಸರ್,
ನಮ್ಗನ್ಸುತ್ತೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿಮ್ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ಸಾರಿ. Thank you. ನಡೀರಿ.
ಎರಡ್ ಸಾವಿರ ಕೋಟಿ ಅದು ಈ ಬಿಕಾರಿ ಹತ್ರ. ಅಯ್ಯೋ, ಈಗಿನ ಕಾಲದ ಪೊಲೀಸ್ನವರು ಅದೇನ್ ಕೆಲ್ಸ ಮಾಡ್ತಾರೋ.
ರೇಣುಕಾ ಏನೇ ಹೇಳಿ ಸುರಭಿಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸೋಕೆ ಶುರುವಾಯ್ತು. ಮೊದಲಿಗೆ ಆ ಮೀಟಿಂಗ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಇಒ, ಈಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳ ರಿಪೋರ್ಟ್ ಪದೇ ಪದೇ ಇಷ್ಟು ಕ್ಲೋಸ್ ಮ್ಯಾಚ್ ಆಗೋದು ಏನು ಕೋ ಇನ್ಸಿಡೆನ್ಸ್ ಅನಿಸ್ತಿಲ್ಲ.
ಇಷ್ಟು ಇನ್ನೋಸೆಂಟ್ ಆಗಿ ಕಾಣೋರು ಅನ್ಕೊಂಡಷ್ಟು ಸಾಮಾನ್ಯದವರಲ್ಲ. ಪಕ್ಕ ಇವರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ.
ಇದ್ರ ಹಿಂದೆ ಇರೋ ಸತ್ಯ ಕಂಡು ಹಿಡಿಲೇಬೇಕು. ಹಲೋ,
ಸುರಭಿ ಒಬ್ಬ ಡಿಟೆಕ್ಟಿವ್ ಹತ್ರ ಹೋಗ್ತಾಳೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವಳ ಊಹೆಗೂ ಮೀರಿದ ವಿಷಯ ಗೊತ್ತಾಗುತ್ತೆ.
ಏನಾದ್ರೂ ಹೇಳ್ತೀರಾ?
ಆದ್ರೆ ನೀವು ನಿಮ್ ಗಂಡನ ಪತ್ತೆದಾರಿನ ಯಾಕೆ ಮಾಡಿಸ್ತಾ ಇದ್ದೀರಾ?
ಇದರಿಂದ ನಿಮ್ಗೇನಾದ್ರೂ ಪ್ರಾಬ್ಲಮಾ? ನಿಮ್ಗೆ ಎಷ್ಟ್ ಕೆಲಸ ಹೇಳಿದ್ನೋ ಅಷ್ಟ್ ಮಾಡಿ, ನಿಮಗೆ ನಿಮ್ ದುಡ್ಡು ತಲುಪತ್ತೆ.
ನಿಮ್ ಗಂಡನ್ ಫೋಟೋ ಇದೆಯಾ?
ಹಾ ಇದೆ, ತಗೊಳ್ಳಿ.
ಡಿಟೆಕ್ಟಿವ್ ಫೋಟೋ ನೋಡಿದ್ಮೇಲೆ ಯಾವ್ದೋ ದೆವ್ವ ನೋಡ್ದ ಅನ್ನೋ ಹಾಗೆ ಶಾಕ್ ಆಗಿ ನಿಂತ.
ನೀವು ಇವ್ರ ಬಗ್ಗೆ ಪತ್ತೆದಾರಿ ಮಾಡುವಂತಿದ್ದೀರಾ?
ಹಾ, ಯಾಕೆ?
ನಿಮ್ಗೆ ತಲೆ ಕೆಟ್ಟಿಲ್ಲ ತಾನೆ?
What nonsense! Mind your language detective. ನನಗೆ ಇವ್ರದೇ ಎನ್ಕ್ವೈರಿ ಆಗ್ಬೇಕು.
ನೀವಾಡೋ ಮಾತಲ್ಲಿ ಹಿಡ್ತಾ ಇರ್ಲಿ ಮೇಡಮ್, ಇವ್ರು ಯಾರು ಅಂತ ಗೊತ್ತಿಲ್ಲ ಅನ್ಸುತ್ತೆ. ನನ್ಗೆ ಯಾಕೋ ಇವ್ರು ನಿಮ್ ಗಂಡ ಅಂತ ನೀವೇ ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ.
ಅಟ್ಟರ್ ನಾನ್ಸೆನ್ಸ್! ಇವರೇ ನನ್ ಗಂಡ. ಯಾಕೆ ಎಲ್ರು ಇವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈಗಲೇ ನನ್ನ ಆಫೀಸಿಂದ ಹೊರಟ್ಬಿಡಿ. ನಾನು ಯಾವ ಪತ್ತೆದಾರಿ ಕೆಲಸನೂ ಮಾಡಲ್ಲ ನಿಮ್ಗೋಸ್ಕರ. ಇವ್ರ ಬಗ್ಗೆ ಎಂಕ್ವೈರಿ ಮಾಡೋದಕ್ಕೆ ಕೈ ಹಾಕಿ ನನ್ನ ಪ್ರಾಣ ಆಡಾಡೋದಕ್ಕೆ ನಾನು ರೆಡಿ ಇಲ್ಲ ಮೇಡಮ್. ಈಗಲೇ ಆಫೀಸಿಂದ ಹೊರಡಿ ಪ್ಲೀಸ್.
ಮೊದ್ಲು ಇವ್ರು ಯಾರು ಅಂತ ಹೇಳಿ. ಎಲ್ರು ಇವ್ರ ಕಂಡ್ರೆ ಯಾಕೆ ಹೆದರ್ತಾರೆ?
ಸುರಭಿ ಮೇಡಮ್, ಇವರು ಸಾಮಾನ್ಯದವರಲ್ಲ. ಇವರು ಈ ದೇಶದ ಅತ್ಯಂತ
ಆ ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಸುರಭಿಗೆ ಹೇಳ್ತಿದ್ದಂಗೆ ಅವಳಿಗೆ ಒಂದ್ ಕ್ಷಣ ಭೂಮಿನೇ ಕುಸ್ತಂಗಾಯ್ತು. ಅಂತ ಆಘಾತಕಾರಿ ವಿಷಯ ಆ ಡಿಟೆಕ್ಟಿವ್ ಹೇಳಿದ್ದಾದ್ರೂ ಏನು? ನಿಜವಾಗ್ಲೂ ವಿರಾಜ್ನ ಬ್ಯಾಂಕ್ ಅಕೌಂಟ್ ನಲ್ಲಿ ಎರಡ್ ಸಾವಿರ ಕೋಟಿ ಇದೆಯಾ? ವಿರಾಜ್ ಬಳಿ ಇರೋ ವಿಚಿತ್ರ ಸೂಪರ್ ಪವರ್ ಆದ್ರೂ ಯಾವುದು? ವಿರಾಜ್ ಕತ್ತಿನ ಲಾಕೆಟ್ ನಲ್ಲಿರೋ manikya ಹೊಳೆಯೋದ್ರ ಹಿಂದಿರೋ ನಿಗೂಢ ರಹಸ್ಯ ಏನು? ಅದು ಹೇಗೆ ಮಿಸ್ಟರ್ ಕಶ್ಯಪ್ ಥೇಟ್ ವಿರಾಜ್ ತರನೇ ಕಾಣ್ತಿದ್ದ? ನಿಜವಾಗ್ಲೂ ಅವನು ಮನೆ ಅಳಿಯನಾಗಿದ್ನ ಅಥವಾ ಅವನ ಅಸಲಿಯತ್ತನ ತಿಳಿದು ಎಲ್ರೂ ದಂಗಾಗೋಗ್ತಾರಾ? ಇದರ ಹಿಂದಿರುವ ದೊಡ್ಡ ರಹಸ್ಯದ ಸತ್ಯ ಕೇಳಿ ಬೆಚ್ಚಿ ಬೀಳ್ತೀರಾ, ಇದಂತೂ ಪಕ್ಕಾ. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya ಆಡಿಯೋ ಸೀರೀಸ್ ನ not a normal human episode ನ ಈಗಲೇ ಕೇಳಿ.